ಅರಣ್ಯ ಸಿದ್ಧ ಪಾದಕಮಲಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರುಗಳೇ, ಗ್ರಾಮದ ಹಿರಿಯರೇ, ಗ್ರಾಮದ ಎಲ್ಲ ತಾಯಂದಿರೇ, ಪೂಜ್ಯ ರೈತ ಬಂಧುಗಳೇ, ನಾನು ಇವತ್ತಿಗೆ ಮನೆ ಕೊಟ್ರಿ ನೀವು. ಈ ಮನೆಗಳಿಗೆ ಪೆಂಡಿಂಗ್ ಉಳಿದಿದ್ದು ಮೊನ್ನೆ ಸಂಬಂಧಪಟ್ಟ ಮಂತ್ರಿಗಳ ಕಡೆ ಹೋಗಿ ಒಂದು ಲೆಟ್ರ್ ಕೊಟ್ಟು ನಮ್ದು 3000 ಮನೆ ಟೋಟಲ್ ನಾವು ನಮ್ಮ ಕುಡಚಿ ಮತಕ್ಷೇತ್ರಕ್ಕೆ 3000 ಒಳಗೆ 2400 ಆಲ್ರೆಡಿ ಕ್ಲಿಯರ್ ಆಗ್ಯಾವು, 600 ಪೆಂಡಿಂಗ್ ಉಳ್ದಾವು. ದಯವಿಟ್ಟು ತಾವು 600 ನಮಗೆ ಒಂದು 2-3 ದಿವಸನಾಗ ಕ್ಲಿಯರ್ ಮಾಡಿ ಕೊಡಿಸ್ರಿ ನಿಗಮದಿಂದ ಅಂತ ಕೇಳ್ಕೊಂಡಾಗ ಅವರ ನಾ ಹೇಳಿದ ನೆಕ್ಸ್ಟ್ ಡೇನ ಈ ಒಂದು ತಮ್ಮ ಸ್ಯಾಂಕ್ಷನ್ ಮಾಡುವಂಥ ಕೆಲಸ. ಸ್ಯಾಂಕ್ಷನ್ ಅಂತಂದ್ರೆ ನಿಗಮದಾಗ ಏನೋ ಒಂದು ಪೆಂಡಿಂಗ್ ಇದ್ದಂಥ ಒಂದು ಈ ಮನೆಗಳ ಮರುದಿವ್ಸದಾಗ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಆ ನಿಗಮಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಈ ಗ್ರಾಮಕ್ಕೆ ಏನು ಮಾಡಿದ್ದೀನಿ ಏನಿಲ್ಲ ಅಂತೇಳಿ ಅವ್ರು ಹೇಳಿದರು. ನಾನು ಒಂದೇ ಒಂದು ಹೇಳ್ತೀನಿ ನಾನು, ಯಾಕಂದ್ರೆ ಇವೆಲ್ಲ MLA ನೀವು ಏನು ಆಶೀರ್ವಾದ ಮಾಡಿದ ಮೇಲೆ ನೀವು ಮಾಡುವಂಥ ಕೆಲಸಗಳು ಇವು. ನಾನು ಒಂದೇ ಒಂದು ಯಾವ್ದಕ್ಕೆ ಹೇಳ್ಕೊತೀನಪ್ಪ ಅಂತಂದ್ರೆ, ನಾನು ಇದೇ ಒಂದು ಭಾಗದಾಗ ಇರುವ ಸಂಬಂಧ ನಮ್ದು ಹಾರುಗೇರಿ ಕ್ರಾಸ್ ತೋಟ ನಮ್ಗೆ ಅದನ್ನು ವಿಧಾನಸೌಧದೊಳಗೂ ನಾನು ಮಾತಾಡಿದ್ದೀನಿ. ಈ ನಿಮಗೊಂದು ಸ್ವಲ್ಪ ಹೊಳಿ ಸಮೀಪ ಐತಿ, ಕೆಲವೊಬ್ಬರು ಮಂದಿ ಪೈಪ್ಲೈನ್ ಮಾಡ್ಕೊಂಡಿರ್ಬೇಕು, ನಿಮ್ಗೊಂದು ಸ್ವಲ್ಪ ಅದು ಇದನ್ನ ಇರಾಕಿಲ್ಲ. ಯಾಕಂದ್ರೆ ಈಗ ಅಲಕ್ನೂರು ಹಿಡ್ಕೊಂಡು ನಮ್ಮ ಕ್ರಾಸ್ ಈ ಕಡೆ ಎಲ್ಲ ನಮ್ಗೆ ಸ್ವಲ್ಪ ಸಣ್ಣ ಸಣ್ಣ ರೈತರಿಗೆ ಈ ನೀರಾವರಿ ಸಮಸ್ಯೆಗಳು ಭಾಳ ಅದಾವೆ. ಈಗ ನಾವು ನೋಡ್ಕೋತಿದ್ದೀವಿ, ನಾವು 20 ವರ್ಷದಿಂದ ನಮ್ಮ ಕಿನಾಲ್ಕ್ ನೀರೇ ಬಂದಿಲ್ಲ ಈ ಕಡೆ. ಹಾರುಗೇರಿ ಕ್ರಾಸ್ ಆಗಿರ್ಬೋದು, ಎಬರಟ್ಟಿ ಹಳ್ಳಗಳಾಗಿರ್ಬೋದು, ಕೆಲವೊಂದು ಪಾರ್ಟ್ಗಳಿಗೆ ಈ ಕಡೆ ಯಾವುದು ಸುಟ್ಟಟ್ಟಿ ಆಗಿರ್ಬೋದು, ನಿಲಜಿ ಆಗಿರ್ಬೋದು, ಪರಮಾನಂದವಾಡಿ ಆಗಿರ್ಬೋದು, ಅಲಕ್ನೂರ ಈ ಕಡೆ ಪಶ್ಚಿಮ ಭಾಗಕ್ಕಾಗಿರ್ಬೋದು, ಮತ್ತು ಯಲ್ಪಾರಟ್ಟಿನೂ ಕೆಲವೊಂದು ಭಾಗಗಳಿಗಾಗಿರ್ಬೋದು. ನಾ ಇದನ್ನು ಮೊದಲಿಂದ ನೋಡ್ಕೋತ ಬರಾತಿದ್ದೆ. ಬಟ್ ನನಗೆ ಯಾರಾದರೂ ಒಬ್ಬರು ಕೂಡ ಇಂಥದ್ದೊಂದು ನಮ್ಗೆ ಪ್ರಾಜೆಕ್ಟ್ ಬೇಕಾಗೈತೆ ಅಂತ ಹೇಳಿ ರೈತರು ನನಗೇನು ಹೇಳಿದ್ದಿಲ್ಲ. ನನಗೆ ಗೊತ್ತಿತ್ತು, ಈ ಸಮಸ್ಯೆ ಗೊತ್ತಿತ್ತು. ನಾನೇ ಅದನ್ನು ಲೆಟ್ರ್ ತೊಗೊಂಡು ಓಡಾಡಿ ನಾನೇ ಅದನ್ನು ಸನ್ಮಾನ್ಯ DK Shivakumar ಸಾಹೇಬ್ರಿಗೆ ಮನವರಿಕೆ ಮಾಡಿ ನಮ್ದು ಟೇಲ್ ಎಂಡ್ ಆಗಿರೋದ್ರಿಂದ, ಯಾಕಂದ್ರೆ ಬಲ್ದಂಡಿ ಏನಾಯ್ತಲ್ಲ ಆ ಒಂದು ಕಾರಣಕ್ಕೆ ನಮ್ಗೆ ಈ ಬ್ಯಾಸಿಗೆ ಒಳಗೆ 10 ದಿವ್ಸ ನೀರು ಕೊಡಕ್ಕೆ ಹತ್ತರು, 10 ದಿವ್ಸ ನೀರು ಕೊಡಕ್ಕೆ ಹತ್ತರು. ಆ 10 ದಿವ್ಸ ನೀರು ಯಾರಿಗೆ ಬರ್ತೈತೆ ಅದು ನೀರು? ಹಿಂಗಾಗಿ ಒಂದೇನೋ ಒಂದು ತಮ್ಮ ಆಶೀರ್ವಾದ ಏನೋ ಮಾಡಿದ್ರಲ್ಲ, ಏನೋ ಒಂದು ಕಾಳಜಿ ಇಟ್ಟುಕೊಂಡು ಆ ಒಂದು ಕೆಲಸಕ್ಕೆ ಕೈ ಹಾಕಿದ್ದೆ. ಆ ಕೆಲಸ ನಾನು ಕೊಟ್ಟ ಲೆಟ್ರ್ ಕೊಟ್ಟ ಮೊದಲೇ ಇದ್ರೊಳಗನ ಬಜೆಟ್ ಒಳಗನ ಸ್ಯಾಂಕ್ಷನ್ ಆಗುವಂಥ ಕೆಲಸ ಆಯಿತು. ಒಟ್ಟಾರೆಯಾಗಿ ಅದು 35,000 ಎಕರೆ ಜಮೀನುಗಳಿಗೆ ಕೊಡುವಂಥ ನೀರಾವರಿ ಸ್ಕೀಮ್ ಅದು. ಈ ಭಾಗದಾಗ ಇದು ಬಂದೈತಿ. ಇದನ್ನು ಯಲ್ಪಾರಟ್ಟಿ ಹಿಡ್ಕೊಂಡನ ಕೆಮ್ಲಾಪುರ ಯಲ್ಪಾರಟ್ಟಿ ಇರ್ಬೋದು, ಹಾರುಗೇರಿ ಇರ್ಬೋದು, ನಿಲಜಿ ಸುಟ್ಟಟ್ಟಿ ಇರ್ಬೋದು, ಮೊರಬ್ ಇರ್ಬೋದು, ಅಲ್ಲಿವರೆಗೂ ಈ ಒಂದು ಕೆಲಸ ಮಾಡುವಂಥದ್ದು ಮಾಡಿದ್ವಿ. ಈಗ ನನಗನ್ಸಿದ ಮಟ್ಟಿಗೆ DPR ರೆಡಿಯಾಗಿ ಹೋಗೈತಿ. ಆಲ್ರೆಡಿ ದುಡ್ಡು ಸ್ಯಾಂಕ್ಷನ್ ಆಗೈತಿ. 200 ಕೋಟಿ ರೂಪಾಯಿ, 198 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಇನ್ನು ಮುಂದಿನ ಬರುವಂಥ ಕ್ಯಾಬಿನೆಟ್ ಒಳಗೆ ಅದನ್ನ ಪಾಸ್ ಮಾಡ್ಕೊಂಡಿವಿ ಅಂದ್ರೆ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಚಾಲೂ ಆಕೈತಿ. ನನಗನ್ಸಿದ ಮಟ್ಟಿಗೆ ಈ ಒಂದು 2-3 ತಿಂಗಳಾಗಿ ಕೆಲಸ ಶುರು ಆಗ್ಬೋದು ಅಂತ ಅನ್ನೋ ಒಂದು ನನಗೆ ಐತಿ, ಆಗ್ಬೋದು ಅಂತ ಹೇಳಿ ನನಗೊಂದು ಆಸೆ ಐತಿ. ಆದಷ್ಟು ಬೇಗ ಅದನ್ನು ಮಾಡುವಂಥ ಕೆಲಸ ಮಾಡ್ತನು. ಈ ಮನೆಗಳು ಕೊಡುವಂಥ ಸಂದರ್ಭದಾಗ, ಯಾಕಂದ್ರೆ ನಾ ಯೂಸ್ವಲಿ ಅನ್ನೋದು ಮೊದಲಿಂದ ಪದ್ಧತಿ, ಈ ಮನೆಗಳು ಕೊಡಾತಿದೀವಿ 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 ಅಂತ ನನ್ನ ಕಡೆಯಿಂದ ಹೇಳೋಕ್ಕಾಗಂಗಿಲ್ಲ. ನನ್ನ ಕೆಲಸ ನಾನು ಮಾತಾಡಬಾರ್ದು, ನೀವು ಮಾತಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ನಾನು ಮಾತಾಡೋದು ಬೇಡ ಅಂತ ತಿಳ್ಕೊಂಡಿದ್ದೆ. ದಯವಿಟ್ಟು ಕ್ಷಮೆ ಇರಲಿ, ನಾನು ಒಂದು ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಾಗೈತಿ. ಇವತ್ತು ನಾನು ಇನ್ನೊಂದೆರಡು ಊರಿಗೆ ಹೋಗಿ ಬೆಂಗಳೂರಿಗೆ ಇವತ್ತು ಮಧ್ಯಾಹ್ನ ಬೆಂಗಳೂರಿಗೆ ಹೊಂಟೇನಿ. ಇನ್ನೊಮ್ಮೆ ತಮಗೆ ನಮಸ್ಕಾರಗಳನ್ನು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ.